ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ಯಾವಾಗಲೂ ಹೆಂಗಸರು ರಾತ್ರಿ ಸಮಯದಲ್ಲಿ ರಹಸ್ಯವಾಗಿ ಈ ಎರಡು ಕೆಲಸಗಳನ್ನು ಮಾಡಬೇಕಾಗತ್ತೆ. ಅದರ ಜೊತೆ ಈ ಒಂದು ಮಾತನ್ನು ಕೂಡ ಹೇಳ್ಬೇಕಾಗತ್ತೆ. ಆ ಮಾತು ಯಾವುದು, ರಹಸ್ಯವಾಗಿ ಯಾವ ಎರಡು ವಸ್ತುಗಳನ್ನು ಇಡಬೇಕು, ಇದರಿಂದ ನಮ್ಮ ಏನು ಯಜಮಾನರ ಸಂಬಳ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಅವರ ಸಂಪತ್ತು ಅನ್ನೋದು ದ್ವಿಗುಣ ಆಗುತ್ತೆ, ಅವರಿಗೆ ಹೆಚ್ಚಿನ ಗೌರವ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅದ್ರ ಜೊತೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಇರುತ್ತೆ. ಅಡುಗೆ ಮನೆ ಯಾವಾಗಲೂ ಶುದ್ಧ ಮತ್ತು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಇಲ್ಲವಾದರೆ ಆ ಅಡುಗೆ ಮನೆಯಲ್ಲಿ ಬಡತನ ಅನ್ನೋದು ಎದುರಾಗ್ತಾ ಹೋಗುತ್ತೆ. ಇನ್ನು ಮನೆಯ ಸದಸ್ಯರು ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಇನ್ನು ಅಡುಗೆ ಮನೆಯಲ್ಲಿ ನಾವು ಯಾವ ತಪ್ಪುಗಳನ್ನು ಮಾಡೋದ್ರಿಂದ ಬಡತನ, ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಅಡುಗೆ ಮನೆಗೆ ಹೋಗಿ ಸ್ಟವ್ ಹಚ್ತೀರಿ, ಆದರೆ ಈ ತಪ್ಪನ್ನು ಮಾಡಬಾರ್ದು. ಸ್ಟವ್ ಹಚ್ಚೋಕ್ಕೂ ಮೊದಲು ನೀವು ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರಬೇಕು. ರಾತ್ರಿನೂ ಕ್ಲೀನ್ ಮಾಡಿರ್ತೀರ, ಆದರೆ ಬೆಳಗ್ಗೆ ಒಂದ್ಸರಿ ಬಟ್ಟೆಲೆಲ್ಲ ಒರೆಸ್ಕೊಂಡು ನಂತರ ಸ್ಟವ್ ಮೇಲೆ ಒಂದು 2 ಹನಿ ಆಗಷ್ಟು ಹಾಲನ್ನು ಹಾಕಿ ಅಗ್ನಿ ದೇವನನ್ನು ನೆನೆದು ನೀವು ಸ್ಟವ್ಗೆ ನಮಸ್ಕಾರ ಮಾಡಿ ನೀವು ಸ್ಟವನ್ನು ಹಚ್ಚಿ ನೀವು ಅಡುಗೆ ಮಾಡಬೇಕಾಗತ್ತೆ. ಹಳೆ ಕಾಲದಲ್ಲೆಲ್ಲ, ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಸ್ಟವ್ಗೆಲ್ಲ ಅಂದರೆ ಆವಾಗ ಸ್ಟವ್ ಇರಲಿಲ್ಲ, ಒಲೆ ಇತ್ತು. ಆ ಒಲೆಗೆಲ್ಲ ನೋಡಿ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಅಗರಬತ್ತಿಯಿಂದ ಪೂಜೆ ಮಾಡಿ ಅವರು ಒಲೆ ಹಚ್ತಾಯಿದ್ರು. ಹಾಗಾಗಿ ನಮಗೆ ಈಗ ಒಲೆ ಎಲ್ಲ ಇಲ್ಲ, ಅಟ್ಲೀಸ್ಟ್ ನಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ನಾವು ಈಗಲೂ ಕೂಡ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಪೂಜೆ ಮಾಡಿ ಸ್ಟವ್ ಹಚ್ಚಬೇಕಾಗತ್ತೆ. ಈಗ ಹೆಂಗಸರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲರೂ ವರ್ಕಿಂಗ್ ವುಮೆನ್ಸ್ ಆಗಿದ್ದಾರೆ. ಹಾಗಾಗಿ ಅಷ್ಟು ಟೈಮ್ ಇಲ್ಲ ಅಂದರೂ ಅಟ್ಲೀಸ್ಟ್ ನೀವು 2 ಹನಿ ನೀವು ಹಾಲನ್ನು ಹಾಕಿ ಸ್ಟವ್ ಹಚ್ಚಿ ನೀವು ಅಡುಗೆ ಮಾಡಬೇಕಾಗತ್ತೆ. ಇನ್ನು ನಾವು ಮನೆಯಲ್ಲಿ ನೀರು ಕೂಡ ನಮ್ಮ ಹಿರಿಕರು ಹೇಳ್ತಾಯಿದ್ರು, ತುಂಬ ನೀರನ್ನು ಖರ್ಚು ಮಾಡಬೇಡ, ನೀರನ್ನು ತುಂಬಾ ಖರ್ಚು ಮಾಡಿದ್ರೆ ಹಣನೂ ಹಾಗೆ ನಮಗೆ ಖರ್ಚಾಗ್ತಾ ಹೋಗುತ್ತೆ ಅಂತ ನಮ್ಮ ಹಿರಿಕರು ನಮಗೆ ಒಂದು ಮಾತನ್ನು ಹೇಳ್ತಾಯಿದ್ರು. ಹಾಗಾಗಿ ನಿಮ್ಮ ಮನೆಯಲ್ಲಿ ನೀರನ್ನು ಆದಷ್ಟು ಕಡಿಮೆ ಖರ್ಚು ಮಾಡಿ, ಅಂತಂದರೆ ಕಡಿಮೆ ಯೂಸ್ ಮಾಡಿ. ನಾವು ಒಂದೊಂದು ಸರಿ ನೋಡಿ, ಒಂದು ಲೋಟ ನೀರು ತೊಗೊತೀರಿ ಕುಡಿಯೋಕ್ಕೆ ಅಂತ, ಅರ್ಧ ಲೋಟ ನೀರು ಕುಡಿತೀರಿ, ಇನ್ನು ಅರ್ಧ ಲೋಟ ಶಿಂಕಕ್ಕೆ ಚೆಲ್ತೀರಿ. ಇನ್ನು ಸರ್ವೆಂಟ್ ಬಂದು ಬಟ್ಟೆ ಒಗಿತಾ ಇರ್ತಾಳೆ, ಅವಳ ಪಾಡಿಗಳು ಬಟ್ಟೆ ಒಗಿಬೇಕಂದ್ರೆ ಟ್ಯಾಪ್ ಓಪನ್ ಮಾಡಿರ್ತಾಳೆ, ನೀರೆಲ್ಲ ಪೂರ್ತಿಯಾಗಿ ಹೋಗ್ತಾ ಇರುತ್ತೆ. ಆದ್ರೂ ಅದ್ರ ಕಡೆ ಅವ್ರ ತಲೆ ಕೆಡಿಸ್ಕೊಂಡೆ ಅವ್ರ ಪಾಡಿಗೆ ಅವ್ರಿಗೇನು ಕೆಲಸ ಬೇಗ ಆಗಬೇಕು ಅಂತ ಆ ಸರ್ವೆಂಟ್ ಏನು ಮಾಡ್ತಾರೆ, ನೀರನ್ನು ಬಿಟ್ಟು ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಮಾಡಬಾರ್ದು. ಇನ್ನು ಪಾತ್ರೆ ತೊಳೆಯೋ ಸಮಯದಲ್ಲೂ ಕೂಡ ನಾವು ನೀರನ್ನು ತುಂಬ ಜಾಸ್ತಿ ಜೋರಾಗಿ ಬಿಟ್ಕೊಂಡು ನೀರನ್ನು ಖರ್ಚು ಮಾಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಬಾತ್ರೂಮಲ್ಲಾಗ್ಬೋದು, ಅಡುಗೆ ಮನೇಲಾಗ್ಬೋದು, ಟ್ಯಾಪಲ್ಲಿ ನಾವು ಡ್ರಾಪ್ ಡ್ರಾಪ್ ನೀರು ಹೋಗ್ತಾ ಇರುತ್ತೆ, ಇದನ್ನು ಮೊದಲು ಕಂಟ್ರೋಲ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಡ್ರಾಪ್ ಡ್ರಾಪ್ ಹೆಂಗೆ ನೀರು ಹೋಗುತ್ತೋ ನಿಮ್ಮ ದುಡ್ಡು ಕೂಡ ಅದೇ ರೀತಿಯಾಗಿ ಹರಿದೋಗುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಕೂಡ ಇದೆ. ಹಾಗಾಗಿ ಇದನ್ನು ನೀವು ಮೊದಲು ಸರಿ ಮಾಡಿಸ್ಬೇಕಾಗತ್ತೆ. ಅಡುಗೆ ಮನೆಯಲ್ಲಿ ಯಾವೊಂದು ಕೆಲಸವನ್ನು ಮಾಡಬೇಕು ಅನ್ನೋದಾದರೆ ನಮ್ಮ ಅಡುಗೆ ಮನೆಗಳಲ್ಲಿ ಸದಾ ಕಾಲ ನಮ್ಮ ಅನ್ನಪೂರ್ಣೇಶ್ವರಿ ದೇವಿ ನೆಲೆಸಿರ್ತಾಳೆ. ಅದಕ್ಕೋಸ್ಕರ ನೀವು ರಾತ್ರಿ ಸಮಯದಲ್ಲಿ ಇನ್ನೇನು ಊಟ ಮಾಡಿ ಮಲಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ಗೃಹಿಣಿಯರು ಒಂದು ತಾಮ್ರದ ಚೆಂಬು ಆಗ್ಬೋದು, ಬಿಂದಿಗೆ ಆಗ್ಬೋದು, ಅಥವಾ ಸ್ಟೀಲ್ದಾದರೂ ಪರವಾಗಿಲ್ಲ, ಅಥವಾ ನೀವು ಅಡುಗೆ ಮಾಡ್ತೀರಲ್ಲ ಆ ಪಾತ್ರೆ ಆದರೂ ಪರವಾಗಿಲ್ಲ, ಸ್ಟೀಲ್ ಆದರೂ ಪರವಾಗಿಲ್ಲ, ಅದನ್ನು ತೊಗೊಂಡು ಅದ್ರ ತುಂಬ ನೀರು ತುಂಬಿಸ್ಬೇಕಾಗತ್ತೆ. ನೀರು ತುಂಬಿಸಿ ಅದನ್ನು ಈಶಾನ್ಯ ಭಾಗದಲ್ಲಿ, ಅಂದರೆ ನಿಮ್ಮ ಅಡುಗೆ ಮನೆಯ ಈಶಾನ್ಯ ಭಾಗದಲ್ಲಿ ಇಡಬೇಕು. ನೀವು ಅದನ್ನು ಈಶಾನ್ಯ ಭಾಗದಲ್ಲಿ ಇಟ್ಟು ನೀವು ಹೋಗಿ ಮಲಗಬೇಕಾಗತ್ತೆ. ಬೆಳಗ್ಗೆ ಎದ್ದು ನೀವು ಆ ನೀರನ್ನು ಯಾವುದಾದ್ರೂ ಗಿಡಗಳಿಗೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ನೀವು ಪ್ರತಿದಿನ ಮಾಡ್ತಾ ಬನ್ನಿ. ಇದರಿಂದ ಗಂಗಾದೇವಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಯಾಕೆಂದರೆ ಈಗ ನೋಡಿ ಎಷ್ಟೊಂದು ಜನ ನಾವು ನೀರಿಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀರಿ, ಈಗಂತೂ ನೀರೇ ಇಲ್ಲ. ಹಾಗಾಗಿ ನೀರಿಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀರಲ್ವ, ಹಾಗಾಗಿ ನೀರು ನಮಗೆ ಯಾವಾಗಲೂ ಸದಾಕಾಲ ನಮ್ಮ ಮನೇಲಿರಬೇಕು. ಗಂಗಾದೇವಿ ಎಷ್ಟು ನಮ್ಮ ಮನೇಲೇ ಇರ್ತಾಳೋ ಅಷ್ಟು ನಮಗೆ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ಈಶಾನ್ಯ ಮೂಲೆಯಲ್ಲಿ ಇದನ್ನು ಇಡಬೇಕಾಗತ್ತೆ. ಇನ್ನು ಇಡೋದಕ್ಕೂ ಮುಂಚೆ ನೀವು ಆ ತುಂಬಿದ ಪಾತ್ರೆಯನ್ನು ನೀವು ಕೈಯಲ್ಲಿ ಇಟ್ಕೊಂಡು ನಮ್ಮ ಮನೆಯಲ್ಲಿ ಸದಾ ಸೌಭಾಗ್ಯದಿಂದ ಸಕಲ ಸಂಪತ್ತುಗಳಿಂದ ಕೂಡಿರಲಿ ಅಂತ ನೀವು ಆ ಪಾತ್ರೆಯನ್ನು ಕೈಯಲ್ಲಿ ಇಟ್ಕೊಂಡು ಹೇಳಿ ನೀವು ಅದನ್ನು ಈಶಾನ್ಯ ಭಾಗದಲ್ಲಿ ಇಟ್ಟು, ಈಶಾನ್ಯ ಮೂಲೆಯಲ್ಲಿ ಇಟ್ಟು ನೀವು ಆ ನೀರಿಗೆ ನಮಸ್ಕಾರ ಮಾಡಿ ಹೋಗಿ ಮಲಗಬೇಕಾಗತ್ತೆ. ಈ ರೀತಿಯಾಗಿ ನೀವು ಪ್ರತಿದಿನ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಏನು ಸಕಲ ದೋಷಗಳಿದ್ರೂ ಪರಿಹಾರ ಆಗುತ್ತೆ. ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಇದ್ದರೂ ಕೂಡ ಈ ರೀತಿಯಾಗಿ ಪ್ರತಿದಿನ ಮಾಡೋದ್ರಿಂದ ಆ ನೆಗೆಟಿವ್ ಎನರ್ಜಿ ಅನ್ನೋದು ಆಚೆ ಹೋಗುತ್ತೆ. ಇನ್ನು ಮನೆಯಲ್ಲಿ ಅಡುಗೆ ಮಾಡಬೇಕಂದ್ರೆ ಯಾವಾಗಲೂ ನಾವು ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಮಾಡಬೇಕಾಗತ್ತೆ. ಈ ಅಡುಗೆ ಮಾಡ್ತಾಯಿದ್ದೀನಿ, ಇದರಿಂದ ನಮ್ಮ ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರಲಿ ಅಂತ ನೀವು ಹೇಳ್ಕೊಂಡು ನೀವು ಅಡುಗೆ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನೀವು ನಕಾರಾತ್ಮಕ ಯೋಚನೆಗಳಿಂದ ಏನಾದರೂ ಅಡುಗೆ ಮಾಡಿದ್ರೆ ಅದರಿಂದ ಆರೋಗ್ಯ ಹಾಳಾಗುತ್ತೆ. ಆದ್ದರಿಂದ ಯಾವಾಗಲೂ ನಾವು ಅಡುಗೆ ಮಾಡಬೇಕಂದ್ರೆ ಸಕಾರಾತ್ಮಕ ಯೋಚನೆಗಳನ್ನು ಇಟ್ಕೊಂಡು ಅಡುಗೆ ಮಾಡಬೇಕಾಗತ್ತೆ. ಇನ್ನು ಪಾತ್ರೆ ತೊಳಿಬೇಕಂದ್ರೂ ಅಷ್ಟೇ ನಾವು ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಯಾಕೆಂದರೆ ನಾವು ಏನು ಯೋಚನೆ ಮಾಡ್ತೀರಿ ಅದೇ ಬೇಗನೆ ನಮಗೆ ಕ್ಯಾಚ್ ಮಾಡೋವಂಥ ವಸ್ತು ಅಡುಗೆ ಮನೇಲಿರೋದು ಅಂದರೆ ಅದು ನೀರಿಗೆ ತುಂಬಾ ಶಕ್ತಿ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ನೀರು ಕುಡಿಬೇಕಂದ್ರೆ ಆಗಲಿ ಅಥವಾ ನೀರನ್ನು ನಾವು ಪಾತ್ರೆ ತೊಳಿಬೇಕಂದ್ರಾಗಲಿ ಒಳ್ಳೆಯ ರೀತಿಯಾಗಿ ಯೋಚನೆ ಮಾಡಬೇಕು. ನೀರು ಕುಡಿಯೋ ಸಮಯದಲ್ಲೂ ಕೂಡ ನಾವು ಒಳ್ಳೆಯ ಯೋಚನೆನ ಮಾಡಬೇಕು. ಅಂದರೆ ನೀವು ನೀರಿನ ಲೋಟವನ್ನು ಕೈಯಲ್ಲಿ ಹಿಡ್ಕೊಂಡು ನನ್ನ ಆರೋಗ್ಯ ತುಂಬ ಚೆನ್ನಾಗಿ ಮಾಡಿದೆ ಈ ನೀರು, ಇನ್ನು ನನಗೆ ನಿಮಗೇನಾದ್ರು ತುಂಬಾ ತಲೆನೋವು ಇತ್ತು ಅಂತಂದರೆ ಈ ನೀರು ಕುಡಿಯೋದ್ರಿಂದ ನನ್ನ ತಲೆನೋವು ಸಂಪೂರ್ಣವಾಗಿ ಗುಣವಾಗಿದೆ. ಅಥವಾ ಮಂಡಿ ನೋವು ಇತ್ತು ಅಂದರೆ ಈ ನೀರು ಕುಡಿತಾ ಇದ್ದಂಗೆ ನನಗೆ ಸಂಪೂರ್ಣವಾಗಿ ನನ್ನ ಮಂಡಿ ನೋವು ಗುಣವಾಗಿದೆ, ಅದಕ್ಕೆ ಈ ನೀರಿಗೆ ಒಂದು thanks ಹೇಳ್ತಾ ಇದ್ದೀನಿ, thank you universal, thank you water ಅಂತ ನೀವು ಅದಕ್ಕೆ thanks ಹೇಳಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಪ್ರತಿದಿನ ನಿಮ್ಗೆ ಯಾವುದೇ ಒಂದು ನೋವಿದ್ರೂ ಅದನ್ನು ಹೇಳ್ಕೊಂಡು ನೀವು ಪ್ರತಿದಿನ ಈಗ ಬೆಳಗ್ಗೆ ಎದ್ದೇಳ್ತಾ ಇದ್ದಂಗೆ ನನಗೆ ಸಾಯಂಕಾಲ ಪೂರ್ತಿಯಾಗಿ ಇನ್ನು ಇಡೀ ದಿನ ನಾನು ಈ ನೀರು ಕುಡಿಯೋದ್ರಿಂದ ನನ್ನ ಮನಸ್ಸು ತುಂಬ ಉಲ್ಲಾಸವಾಗಿದೆ, ತುಂಬ ಖುಷಿಯಾಗಿರುತ್ತೆ ಅಂತ ಹೇಳ್ಕೊಂಡು ನೀವು ನೀರು ಕುಡಿಯೋದ್ರಿಂದ ನೋಡಿ ದಿನ ಪೂರ್ತಿ ನಿಮಗೆ ನೀವು ಸಂತೋಷವಾಗಿರ್ತೀರ. ಅತಿ ಹೆಚ್ಚು ಅಬ್ಸರ್ವ್ ಮಾಡೋದು ಅಂದರೆ ನೀವು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು, ಅತಿ ಬೇಗನೆ ಕ್ಯಾಚ್ ಮಾಡ್ಕೊಳ್ಳೋದು, ಅಬ್ಸರ್ವ್ ಮಾಡೋದಂದರೆ ನೀರಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಹಾಗಾಗಿ ನಾವು ನೀರಿನ ಹತ್ರ ಯಾವಾಗಲೂ ಪಾತ್ರೆ ತೊಳಿಬೇಕಂದ್ರೆ ಒಳ್ಳೆಯದನ್ನೇ ಯೋಚನೆ ಮಾಡಿ. ನಿಮ್ಗೆ ಯಾವ ಕೆಲಸ ಆಗಬೇಕೋ ಅದನ್ನು ಯೋಚನೆ ಮಾಡಿ. ನನಗೆ ಈ ಕೆಲಸ ಆಗಬೇಕು, ನನಗೆ ಯಾರೋ ದುಡ್ಡು ಕೊಡಬೇಕು, ಅವ್ರು ಕೊಟ್ಟಿದ್ದಾರೆ ಅಂತ ನೀವು ನೀರಿನ ಹತ್ರ ಪಾತ್ರೆ ತೊಳಿಬೇಕಂದ್ರೆ ಅವ್ರು ನನಗೆ ದುಡ್ಡು ಕೊಟ್ಟಿದ್ದಾರೆ, ಅದಕ್ಕೆ thank you thank you ಅಂತ ಗ್ರ್ಯಾಟಿಟ್ಯೂಡ್ ತೋರಿಸಿ. ಖಂಡಿತ ನಿಮಗೆ ಅದು ಅತಿ ಬೇಗನೆ ಬರುತ್ತೆ. ಯಾಕೆಂದರೆ ಇಲ್ಲ ನೀವು ಪಾತ್ರೆ ತೊಳಿಬೇಕಂದ್ರೆ ಅವ್ರು ನನಗೆ ನೀರು ಕೊಟ್ಟಿಲ್ಲ, ಇವ್ರು ನನಗೆ ತುಂಬಾ ಸಾಲ ಹೆಚ್ಚಾಗಿದೆ ಅನ್ನೋದಾಗಲಿ, ಅಥವಾ ನಮ್ಮ ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇಲ್ಲ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಈ ರೀತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವಾಗಲೂ ಪಾಸಿಟಿವ್ ಆಗಿ ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದಿದ್ದಾರೆ, ಆ ಥರ ಓದಿದ್ದಾರೆ ಅಂತ ನೀವು ಆ ರೀತಿಯಾಗಿ ಯೋಚನೆ ಮಾಡಬೇಕಾಗತ್ತೆ. ತುಂಬ ಜನ ಅಡುಗೆ ಮನೆಯಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರೆ ಈ ರೀತಿಯಾಗಿ. ಅದು ಯಾಕೆಂದರೆ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಯಾಕೆಂದರೆ ಸ್ವಲ್ಪ ಊಟ ಉಳಿದಿತ್ತು ಅಡುಗೆ ಎಲ್ಲ ಅಂತಂದರೆ ಅದನ್ನೆಲ್ಲ ನಾವು ಡಸ್ಟ್ಬಿನಲ್ಲಿ ಹಾಕಿರ್ತೀರಿ, ಅದರಿಂದ ಹುಳ ಆಗಿರೋದು, ಸ್ಮೆಲ್ ಬರೋದು ಈ ರೀತಿಯಾಗೆಲ್ಲ ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಅಡುಗೆ ಮನೆಯಲ್ಲಿ ಡಸ್ಟ್ಬಿನನ್ನು ಇಡಬಾರ್ದು. ಇನ್ನು ಪ್ರತಿದಿನವೂ ಒಬ್ಬೊಬ್ಬರು ತುಂಬಾ ಅಡುಗೆ ಮಾಡಿ ಅದನ್ನು ಬಿಸಾಕೋದು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವು ಆಹಾರ ಧಾನ್ಯಗಳಿಗೆ ನಾವು ಅಗೌರವ ತೋರಿಸ್ದಂಗೆ ಆಗುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ, ಯಾವಾಗಲೂ ಒಂದೊಂದು ದಿನ ಎಕ್ಸ್ಟ್ರಾ ಆದರೆ ಪರವಾಗಿಲ್ಲ ಸ್ನೇಹಿತರೆ. ಪ್ರತಿದಿನ ನಾವು ಯಾವಾಗಲೂ ಅನ್ನವನ್ನು ಚೆಲ್ಲೋದು, ಡಸ್ಟ್ಬಿನ್ಗೆ ಹಾಕೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಸುತ್ತಮುತ್ತನೇ ಒಂದೊತ್ತು ಊಟಕ್ಕೋಸ್ಕರ ಎಷ್ಟು ಜನ ಎಷ್ಟು ಕಷ್ಟಪಡ್ತಾ ಇರ್ತೀರಿ ಅಲ್ವಾ. ನಾವು ಇಷ್ಟು ಕಷ್ಟಪಡ್ತಾ ಇರೋದು ಏನಕ್ಕೋಸ್ಕರ ಅಂದರೆ ನಾವು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಅಲ್ವಾ. ಹಾಗಾಗಿ ನಾವು ಊಟ ಮಾಡಬೇಕಂತಂದರೆ ನಾವು ಅಡುಗೆನ ಎಕ್ಸ್ಟ್ರಾ ಮಾಡೋದಾಗಲಿ ಚೆಲ್ಲೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರನೂ ಕೂಡ ನಾವು ಅಡುಗೆ ಮನೆಯಲ್ಲಿ ಸಿಂಕು ಮತ್ತು ಸ್ಟೌವನ್ನು ಎಂದಿಗೂ ಪರಸ್ಪರ ಎದುರಾಗಿ ಇಡಬಾರ್ದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಋಣಾತ್ಮಕ ಶಕ್ತಿಯು ಮನೆ ಒಳಗಡೆ ಪ್ರವೇಶ ಆಗುತ್ತೆ. ಇದು ಹಣದ ನಷ್ಟಕ್ಕೂ ಕೂಡ ಕಾರಣ ಆಗ್ಬೋದು. ಇನ್ನು ಅಡುಗೆ ಮಾಡುವ ಸಿಂಕು ಅಥವಾ ಸ್ಟೌವು ಅಕ್ಕಪಕ್ಕದಲ್ಲಿ ಇಡ್ಬೋದು, ಆದರೆ ಒಂದಕ್ಕೊಂದು ಎದುರುಗಡೆ ನೀವು ಇಡಬಾರ್ದು. ಅಡುಗೆ ಮನೆ ನಾವು ಯಾವಾಗಲೂ ನಮ್ಮ ಮನೆಯಲ್ಲಿ ಆಗ್ನೇಯ ಮೂಲೆಯಲ್ಲಿ ಇರಬೇಕು. ಅಡುಗೆ ಮನೆ ತಪ್ಪಾದ ಸ್ಥಳದಲ್ಲಿ ಏನಾದರೂ ಇತ್ತು ಅಂದರೆ ಅದರಿಂದ ನಕಾರಾತ್ಮಕ ಶಕ್ತಿ ನಮ್ಮ ಮನೆಗೆ ಪ್ರವೇಶ ಆಗುತ್ತೆ. ಹಾಗಾಗಿ ಅಡುಗೆ ಮನೆನ ನೀವು ಯಾವಾಗಲೂ ವಾಸ್ತು ಪ್ರಕಾರ ನೋಡೋದಾದರೆ ಆಗ್ನೇಯ ದಿಕ್ಕಿನಲ್ಲಿ ನಮ್ಮ ಅಡುಗೆ ಮನೆ ಇರಬೇಕಾಗತ್ತೆ. ಸ್ನೇಹಿತರೆ, ನನಗೆ ಎಷ್ಟು ವಿಷಯ ಗೊತ್ತಿದೆಯೋ ಅಷ್ಟೂ ವಿಷಯವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅಡುಗೆ ಮನೆಯಲ್ಲಿ ನಮ್ಮ ಆರೋಗ್ಯ ಇರುತ್ತೆ. ಹಾಗಾಗಿ ಮೊದಲು ನಮ್ಮ ಆರೋಗ್ಯವಾಗಿರಬೇಕಂದ್ರೆ ನಾವು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಮ್ಮ ಮನೆಯ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.